ನಿಮ್ಮ ಹೃದಯದ ಆರೋಗ್ಯ ಕಾಪಾಡಿಕೊಳ್ಬೇಕಾ? ಹಾಗಿದ್ರೆ ನೀವು ಆರೋಗ್ಯ ಅಡುಗೆ ಎಣ್ಣೆಯನ್ನು ಬಳಸಿ.
ಇವತ್ತಿನ ದಿವಸ ಆಳಂದ್ ತಾಲೂಕಿನ ಅರ್ಧಾಂತ ಅತಿವೃಷ್ಟಿಯಿಂದ ಹಾನಿಯಾಗಿರ್ತಕ್ಕಂಥದ್ದನ್ನು ನಾವು ಇವತ್ತಿನ ದಿವಸ ಮೂರನೇ ದಿವಸಕ್ಕೆ ನಾನು ಪ್ರವಾಸದಲ್ಲಿದ್ದೇನೆ. ಕೆಲವು ಹಳ್ಳಿಗಳಿಗೆ ಬಂಗರ್ಗ ಇರ್ಬೋದು, ಕಿಣ್ಣಿ ಸುಲ್ತಾನ್ ಇರ್ಬೋದು, ಕಿಣ್ಣಿ ಅಬ್ಬಾಸ್ ಇರ್ಬೋದು, ಜಮ್ಗ ಜೆ ಇರ್ಬೋದು, ಜಿಡ್ಗ ಇರ್ಬೋದು, ಹೀಗೆ ವಿವಿಧ ಗ್ರಾಮಗಳಿಗೆ ಭೇಟಿ ಕೊಟ್ಟಾಗ ರೈತರ ಒಂದು ಅತ್ಯಂತ ಭೀಕರವಾದಂಥ ಒಂದು ನೋವನ್ನು ನಾನು ಕಂಡಿದ್ದೇನೆ. ಯಾಕಪ್ಪ ಅಂದರೆ ಇವತ್ತಿನ ದಿವಸ ಈ ಸತತವಾಗಿ ಮಳೆ ಬಂದಿರೋದ್ರಿಂದ ಉದ್ದು, ಹೆಸರು, ಸೂರ್ಯಪಾನು ಮತ್ತು ತೊಗರಿ, ಹೀಗಾಗಿ ಈ ಅತಿವೃಷ್ಟಿಯಿಂದ ಸಿಕ್ಕಾಪಟ್ಟೆ ಹಾಳಾಗಿರ್ತಕ್ಕಂಥದ್ದು, ರೈತ ಕಂಗಾಲಾಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿ ರಾಜ್ಯ ಸರ್ಕಾರ ತಕ್ಷಣ ಈ ರೈತರ ಕಡೆಗೆ ಬರಬೇಕಂತಕ್ಕಂಥ ನನ್ನ ವಿನಂತಿ ಕೂಡ ಇದೆ. ನಾಳೆ ರಾಜ್ಯದ ಮುಖ್ಯಮಂತ್ರಿಗಳು ಬರೋದ್ರಿಂದ ಈ ಘೋಷಣೆಯನ್ನೇ ಅದು ಮಾಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ನಾವು ಪ್ರವಾಸ ಮಾಡಿದಾಗ ವಿವಿಧ ಹಳ್ಳಿಗಳಿಗೆ ಇನ್ನೂ ಕೂಡ ಇವತ್ತು ಇಡೀ ದಿನವನ್ನು ನಾವು ತಾಲೂಕಿನ ಬೇರೆ ಬೇರೆ ಹಳ್ಳಿಗೆ ಎಲ್ಲಿ ಅತಿವೃಷ್ಟಿಯಾಗಿದೆ ಅಂಥಲ್ಲಿ ನಾವು ಭೇಟಿ ಕೊಡ್ತಕ್ಕಂಥ ನಾವು ವಿಚಾರ ಮಾಡಿದ್ದೇನೆ ನಮ್ಮ ತಂಡದ ಜೊತೆಗೆ. ಹಾಗಾಗಿ ನಾಳೆನೇ ಅಂದರೆ ಈಗ ಬರ್ತಕ್ಕಂಥ ಉತ್ರಿ ಮಳೆ ಸ್ಟಾರ್ಟ್ ಆಯಿತು. ಉತ್ರಿ ಮಳೆಗೆ ಇವತ್ತಿನ ಬಿತ್ತನೆ ಸ್ಟಾರ್ಟ್ ಆಗ್ತಕ್ಕಂಥ ವ್ಯವಸ್ಥೆ. ರೈತರ ಕೈಯಾಗ ಒಂದು ದುಡ್ಡಿಲ್ಲ, ಎಲ್ಲ ಹಾಳಾಯಿತು. ಸರ್ಕಾರ ಒಂದು ಪೈಸೆನೂ ಇವತ್ತಿಗೂ 2 ವರ್ಷ ಆಯಿತು ನಮ್ಗೆ ಹೆಲ್ಪ್ ಮಾಡಲಿಲ್ಲ. ಇನ್ಶೂರೆನ್ಸ್ ಮಾತ್ರ ಕೊಟ್ಟಿದ್ದೇವೆ ಅಂತ ಹೇಳ್ತೀರಿ. ಇನ್ಶೂರೆನ್ಸ್ ನಾವು ಕಟ್ಟಿರ್ತಕ್ಕಂಥ ಹಣ ಇನ್ನೂ ಉಳ್ಕೊಂಡಿದ್ರಿ, ಅದನ್ನು ಕೊಡಬೇಕು. ಇವತ್ತು ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಏನದಂದರೆ, ಅದು ಒಂದು ವೇಳೆ ಡೇಟ್ ಟು ಡೇಟ್ ಮೀರ್ತು ಅಂದರೆ ಬಡ್ಡಿ ಸಮೇತ ಕೊಡಬೇಕಂತ ಗೈಡ್ಲೈನ್ ಇದೆ ಸುಪ್ರೀಂ ಕೋರ್ಟ್ದು. ಹಾಗಾಗಿ ಬಡ್ಡಿ ಹಚ್ಚಿ ಕೊಡ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಬಹುಶಃ ಈಗ ಬಿತ್ತನೆಯನ್ನು ರೈತ ಮಾಡ್ತಾನ, ಕಂಗಾಲಾಗಿರ್ತಕ್ಕಂಥ ರೈತನಿಗೆ ಬೀಜ, ಗೊಬ್ಬರ, ಇವತ್ತು ಗೋಧಿ ಇರ್ಬೋದು, ಕುಸುಬಿ ಇರ್ಬೋದು, ಕಡ್ಲಿ ಇರ್ಬೋದು, ಜೋಳ ಇರ್ಬೋದು, ಈ ಆಳಂದ್ ತಾಲೂಕಿನ ಎಲ್ಲ ರೈತರಿಗೆ ಏನದ ಉಚಿತವಾಗಿ ಏನದ ಗೊಬ್ಬರ ಬೀಜ ಕೊಡಬೇಕಂತಕ್ಕಂಥ ನನ್ನ ಒತ್ತಾಯ ಇದೆ. ರಾಜ್ಯದ ಮುಖ್ಯಮಂತ್ರಿಗಳು ಇನ್ನೊಂದು ಸಾರಿ ಗಮನಕ್ಕಿಡ್ತಾ ಇದ್ದೇನೆ. ಯಾಕಪ್ಪ ಅಂದ್ರೆ ರೈತ ಕಂಗಾಲಾಗಿರ್ತಕ್ಕಂಥದ್ದು. ಇವತ್ತು ರೈತನಲ್ಲಿ ಒಂದು ದುಡ್ಡಿಲ್ಲ. ನಾಳೆನೇ ಇವತ್ತು ದಸರಾ ಹಬ್ಬ, ದೀಪಾವಳಿ ಹಬ್ಬ, ಮಕ್ಕಳಿಗೆ ಬಟ್ಟೆ ತಗೊಳ್ತಕ್ಕಂಥದ್ದಿಲ್ಲ. ಹಬ್ಬ ಮಾಡಬೇಕಾದ್ರೆ ಏನಾದರೂ ಚಾರ ಚೂರು ತಂದು ಅವರು ಊಟ ಮಾಡಬೇಕು ಒಳ್ಳೇದನಂತಂದ್ರೆ ಅಂಥ ಪರಿಸ್ಥಿತಿನೂ ಇಲ್ಲ ಅಂತಕ್ಕಂಥದ್ದು ಹೇಳ್ತೀನಿ. ಸರ್ಕಾರ ಇವತ್ತು ಎಚ್ಚೆತ್ತುಕೊಂಡು ಉಚಿತವಾದಂಥ ಬೀಜ ಗೊಬ್ಬರ ಕೊಡಬೇಕಂತಕ್ಕಂಥ ನಂದು ಒತ್ತಾಯ ಇದೆ. ದಯಾನಂದ್ ಪಾಟೀಲ್, ನವಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷ.